It is because of him that the world is still surviving. And we should all be proud of him in every way. In every way.
ಅಂತೂ ಇಂತೂ ಪಾಪಿ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಉತ್ತರ ಕೊಟ್ಟಂಗಾಯಿತು. ಅವತ್ತು ಪಾಪ ಅಮಾಯಕ ಹೆಣ್ಣು ಮಗಳು ನನ್ನನ್ನು ಕೊಂದುಬಿಡಿ, ನನ್ನ ಮಕ್ಕಳನ್ನು ಕೊಂದುಬಿಡಿ ಅಂತ ಕೋಪದಿಂದ ಕೇಳಿದ್ರೆ ಆ ಉಗ್ರಗಾಮಿ ಹೇಳಿದ್ದು, ಹೋಗಿ ಮೋದಿಗೆ ಹೇಳು ಅಂತ ಹೇಳಿದ್ದು. ಮೋದಿಗೆ ಹೇಳಿದ್ದು 15 ದಿನಕ್ಕೆ ಕೊಟ್ಟು ಉತ್ತರ ನೋಡಿ ಹೇಗಿದೆ, 100ಕ್ಕಿಂತಲೂ ಹೆಚ್ಚು ಉಗ್ರಗಾಮಿಗಳ ಬಲಿಯಾಯಿತು. ಇದಕ್ಕಿಟ್ಟ ಹೆಸರು ಆಪರೇಷನ್ ಸಿಂಧೂರ ಅಂತ. ಅವತ್ತು ನಮ್ಮ ಭಾರತೀಯ ಹಿಂದೂ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದಾಗ ಇಡೀ ದೇಶ ಕಂಬನಿ ಮಿಡಿದಿತ್ತು. ಅದಕ್ಕೆ ತಕ್ಕ ಉತ್ತರವನ್ನು ಮೋದಿಯವರು ಈಗ ಕೊಟ್ಟಿದ್ದಾರೆ. ಹೊರಗಿನ ಪಾಪಿ ಪಾಕಿಸ್ತಾನಗಳಿಗೆ ಉತ್ತರ ಕೊಡೋದೇನು ಕಷ್ಟ ಆಗೋದಿಲ್ಲ ನಮ್ಮ ಭಾರತೀಯರಿಗೆ. ಆದರೆ ಒಳಗಿದ್ದಾರಲ್ಲ ಪಾಪಿಗಳೊಂದಷ್ಟು ಜನ ಇದ್ದಾರೆ. ಈ ಒಳಗಿನ ಪಾಪಿಗಳಿಗೆ ಉತ್ತರ ಕೊಡೋದಿದೆಯಲ್ಲ, ಅದೊಂದು ಚೂರು ಕಷ್ಟ. ಅದಕ್ಕೆ ನಾವುಗಳೇ ಸೇರ್ಕೊಂಡು ಕೊಡಬೇಕು, ಜನಗಳೇ ಸೇರ್ಕೊಂಡು ಕೊಡಬೇಕು. ಏನು ಅಂತಾರೆ, ಅವನು ಯಾವನೊಬ್ಬ ಮೂರ್ಖ ಹೆಲಿಕಾಪ್ಟರ್ಗೆ ಒಂದು ನಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟಿ ಯಾವಾಗ ಇದನ್ನು ಕಳಚೋದು, ಯುದ್ಧ ಮಾಡೋದು ಯಾವಾಗ ಅಂತ ಕೇಳ್ತೆ ಮೂರ್ಖ. ಆ ಮೂರ್ಖನಿಗೆ ಉತ್ತರ ಕೊಡಬೇಕು. ಸೈನ್ಯದ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿರೋ ಆ ಮೂರ್ಖರಿಗೆ ಉತ್ತರ ಕೊಡಬೇಕು. ನಮ್ಮ ಗುಪ್ತಚರ ದಳ ಬಹಳ ವೀಕಾಗಿದೆ ಅನ್ನೋ ಮೂರ್ಖರಿಗೆ ಉತ್ತರ ಕೊಡಬೇಕು. ಇವರಿಗೆಲ್ಲ ಉತ್ತರ ಕೊಡ್ತಾ ಕೂತ್ರೆ ದೇಶ ಕಟ್ಟಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಗುಟ್ಟು ಮೋದಿಯವ್ರಿಗೆ ಗೊತ್ತು. ನೋಡಿ, ಸಿದ್ದರಾಮಯ್ಯನವರಿಂದ ಹಿಡಿದು ಎಲ್ಲರೂ ಟಾಮ್ ಟಾಮ್ ಹೊಡಿತಾ ಇದ್ರು. ಟಾಮ್ ಟಾಮ್ ಏನು ಅಂತಂದರೆ ಮೋದಿಗೆ ಬಿಡುವಿಲ್ಲ, ಪತ್ರಿಕಾ ಗೋಷ್ಠಿ ಕೂಡ ಕರೆಯೋದಕ್ಕೆ ಸಮಯ ಇಲ್ಲ ಅಂತ ಏನೆಲ್ಲ ಎಂದರು. ಆದರೆ ಮೋದಿಯವ್ರಿಗೆ ಗೊತ್ತಿತ್ತು, ಪತ್ರಿಕಾಗೋಷ್ಠಿ ಮಾಡಿಕೊಂಡು ಟಮಟೆ ಹೊಡ್ಕೊಂಡು ಕೂತ್ಕೊಳ್ಳುವಂಥ ಕಾಲ ಅಲ್ಲ, ದೇಶ ಕಟ್ಟೋ ಕೆಲಸ ಅಂತ. ಯಾವ ಈ ಅರ್ಚಾಟ ಕಿರುಚಾಟಗಳನ್ನು ಕಿವಿ ಮೇಲೆ ಹಾಕ್ಕೊಳ್ದಲೇ ರಾತ್ರೋರಾತ್ರಿ ಆ ಉಗ್ರಗಾಮಿಗಳ ನೆಲೆಗಳನ್ನು ಗುರುತಿಸಿ ಬ್ಲಾಸ್ಟ್ ಮಾಡಿದ್ರು, ನರಳೋಂಗೆ ಮಾಡಿದ್ರು. ಪಾಪಿ Pakistan ಗಡಗಡ ನಡ್ಗೊಂಗೆ ಮಾಡಿದ್ರು. ಜಗತ್ತು ಭಾರತದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸೋ ರೀತಿಯಲ್ಲಿ ಒಂದು ಹೆಮ್ಮೆಯಿಂದ ನಾವೆಲ್ಲ ಭಾರತೀಯರು ಅಂತ ತಲೆ ಎತ್ತಿ ತಿರುಗುವಂಥ ರೀತಿಯಲ್ಲಿ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಮುಂದೆ ಭಾರತಕ್ಕೆ ಉಜ್ವಲ ಭವಿಷ್ಯ ಇದೆ. ಆತ್ಮೀಯ ಗೆಳೆಯರೇ, ಯಾವತ್ತೋ ಗೊತ್ತಾಗೋಯ್ತು ಭಾರತಕ್ಕೆ ಭವಿಷ್ಯ ಇದೆ ಅಂತ. ಯಾವತ್ತು ಅಂತಂದರೆ, ಯಾವತ್ತು ಸುಪ್ರೀಂ ಕೋರ್ಟ್ ರಾಮ ಮಂದಿರದ ಪರವಾಗಿ ತೀರ್ಪು ಕೊಡ್ತೋ ಅವತ್ತೇ ಭಾರತಕ್ಕೊಂದು ಇನ್ನು ಮುಂದೆ ಒಂದು ಉಜ್ವಲವಾದ ಭವಿಷ್ಯ ಇದೆ ಅಂತ. ರಾಮ ಮಂದಿರ ನಿರ್ಮಾಣ ಆಯ್ತಲ್ಲ, ಆಗಲೂ ಆಯಿತು. ಇದರ ಸಾರಥ್ಯ ಇಟ್ಕೊಂಡಂಥ ನರೇಂದ್ರ ಮೋದಿ ಬಲಿಷ್ಠ ಭಾರತವನ್ನು ಕಟ್ಟಿಯೇ ಕಟ್ತಾರೆ. ಆಕ್ರಮಿತ ಪಾಕಿಸ್ತಾನದ ಏನ ಪ್ರದೇಶ ಇದೆಯಲ್ಲ ಕಾಶ್ಮೀರ, ಅದನ್ನು ಕೂಡ ಈ ಬಾರಿ ಖಂಡಿತ ವಶಪಡಿಸ್ಕೋತಾರೆ. ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಮತ್ತೆ ನಾಳೆ ಕಾಂಗ್ರೆಸ್ಸಿಗರ ಅರಚಾಟ ಮತ್ತು ಕಿರುಚಾಟದ ಒಂದು ಚಿತ್ರೀಕರಣವನ್ನು ನಿಮಗೆ ಕೊಡೋನಿದ್ದೇನೆ. ನಮಸ್ಕಾರ.